ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಎಸ್ ವಿ ಚಂದ್ರಕಲಾ ಶಿವಮೊಗ್ಗ. ನೀವೀಗಿಲ್ಲಿ ನೋಡ್ತಿರುವಂಥ ಈ ವಿಡಿಯೋ ಶಿವಮೊಗ್ಗ ಜಿಲ್ಲೆ ಕಳಸವಳ್ಳಿಯ ಸಿಗಂದೂರು ಅಲ್ಲಿಯ ದೇವಸ್ಥಾನ ಹಾಗೂ ಇತ್ತೀಚೆಗೆ ನಿರ್ಮಿಸಿದಂಥ ಲಾಂಚ್ ಬದಲಿಗೆ ಸೇತುವೆ, ಏಷ್ಯಾದಲ್ಲೇ ಅತಿ ದೊಡ್ಡ ಎರಡನೇ ಸೇತುವೆ ಇದಾಗಿದೆ. ಇದರೊಂದಿಗೆ ಸಿಗಂದೂರು ಮಹಾತ್ಮೆ ಏನು ಅನ್ನೋದು ಒಂದು ಸಣ್ಣ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಸಿಗಂದೂರಿನಲ್ಲಿ ನೆಲೆಸಿರುವುದು ಚೌಡೇಶ್ವರಿ ಅಮ್ಮನವರು. ಅಪಾರ ಮಹಿಮೆಯುಳ್ಳ ದೇವಿ ಶಕ್ತಿ ಪೀಠಗಳಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಕ್ಷೇತ್ರ ಕೂಡ ಒಂದು. ಇಲ್ಲಿನ ದೇವಿಯ ದರ್ಶನವನ್ನು ಪಡೆಯಲು ದೇಶ ವಿದೇಶಗಳಿಂದ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲೇ ಭೇಟಿ ನೀಡುತ್ತಾರೆ. ಈ ಸ್ಥಳವು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಕಳಸವಳ್ಳಿಯಲ್ಲಿದೆ. ಈ ದೈವಿಕ ದೇವಾಲಯವು ಸಿಗಂದೂರು ಗ್ರಾಮದ ಪ್ರಮುಖ ದೇವಿ ಕ್ಷೇತ್ರವಾಗಿದ್ದು, ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಶರಾವತಿ ನದಿಯ ದಡದಲ್ಲಿ ಈ ದೇವಿಯ ವಿಗ್ರಹ ಕಾಣಿಸಿತು ಅನ್ನೋ ಒಂದು ಪ್ರತೀತಿ ಇದೆ. ಸಿಗಂದೂರೇಶ್ವರಿ ಎಂದೇ ಹೆಸರು ಪಡೆದು ಈ ವಿಗ್ರಹ ಸ್ಥಾಪಿತಗೊಂಡಿರುವ ಸಿಗಂದೂರಿಗೆ ವರ್ಷವಿಡೀ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಆಗಮಿಸ್ತಿರ್ತಾರೆ. ದಿನವೂ ಬಗೆ ಬಗೆಯ ಅಲಂಕಾರವನ್ನು ದೇವಿಗೆ ಮಾಡೋದು, ಅದು ನೋಡೋದೇ ಒಂದು ಬಹಳ ಹಬ್ ಕಣ್ಣಿಗೆ ಹಬ್ಬ ಅಂತ ಭಕ್ತಾದಿಗಳು ಇದನ್ನು ತುಂಬ ಭಯಭಕ್ತಿ ಖುಷಿಯಿಂದ ದರ್ಶನ ಪಡೆಯೋಕ್ಕೆ ಬರ್ತಾರೆ. ಇಲ್ಲಿ ಪ್ರತಿದಿನ ಬೆಳಗ್ಗೆ ಮೂರು ಬೆಳಗ್ಗೆ ಮೂರು ಮೂವತ್ತರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಹಾಗೂ ಸಂಜೆ ಐದು ಗಂಟೆಯಿಂದ ಏಳುವರೆಗೆ ಪೂಜೆ ಪುನಸ್ಕಾರಗಳು ನೆರವೇರುತ್ತೆ. ಹಾಗೆ ಬರುವಂಥ ಭಕ್ತಾದಿಗಳಿಗೆ ದಿನವೂ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಮುಖ್ಯವಾಗಿ ತಮ್ಮ ತೋಟ ಗದ್ದೆಗಳಿಗೆ ಒಂದು ರಕ್ಷಣೆಗಾಗಿ ಒಂದು ನಮ್ಮ ತೋಟದ ಯಾವುದೇ ವಸ್ತುಗಳು ಕಳ್ಳತನವಾಗದಂತೆ ಶ್ರೀ ಸಿಗಂದೂರು ದೇವಿಯ ರಕ್ಷಣೆ ಇದೆ, ಎಚ್ಚರಿಕೆ ಎನ್ನುವ ಒಂದು ಬೋರ್ಡನ್ನು ತಗೊಂಡೋಗಿ ಬರ್ಸಿ ಹಾಕೋದು ಒಂದು ಇದೆ. ಇದೀಗ ಸಿಗಂದೂರು ಸೇತುವೆ ಜುಲೈ ಹದಿನಾಲ್ಕರಂದು ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ ಇದಾಗಿದ್ದು, ದೇಶದ ಎರಡನೇ ಅತಿದೊಡ್ಡ ಕೇಬಲ್ ಆಧಾರಿತ ಬ್ರಿಡ್ಜ್ಗಳಲ್ಲಿ ಒಂದಾಗಿದೆ. ಸುಮಾರು ಎರಡೂವರೆ ಕಿಲೋಮೀಟರ್ ಉದ್ದದ ಬ್ರಿಡ್ಜ್ ಇದಾಗಿದ್ದು, ಚೌಡೇಶ್ವರಿ ದೇ ದೇವಿಯ ದರ್ಶನ ಪಡೆಯಲು ಇದೀಗ ಬಹಳ ಸುಲಭವಾಗಿ ಹೋಗಬಹುದಾಗಿದೆ. ಮೊದಲು ಲಾಂಚ್ನಲ್ಲಿ ಹೋಗಬೇಕಿತ್ತು, ಈಗ ಸೇತುವೆ ನಿರ್ಮಾಣದಿಂದ ಇನ್ನೂ ಹೆಚ್ಚಿನ ಭಕ್ತಾದಿಗಳು ಹೋಗಿ ಬರಲು ಸಾಧ್ಯವಾಗಿದೆ.